ಕಠಿಣ ಪರಿಶ್ರಮದಿಂದ ಗುರುವಿನ ಗುಲಾಮನಾಗಿ ಅಭ್ಯಾಸ ಮಾಡಿದರೆ ಏನು ಬೇಕಾದರೂ ಸಾಧಿಸಲು ಸಾಧ್ಯ ಎಂದು ಕೆರೂರದ ಕರ್ನಾಟಕ ಪಬ್ಲಿಕ್ ಸ್ಕೂಲ್ನ ಆಂಗ್ಲ ಭಾಷಾ ಶಿಕ್ಷಕರಾದ ಮಹೇಶ್ ಮಗದುಮ್ಮ ಅಭಿಮತ ವ್ಯಕ್ತಪಡಿಸಿದರು. ಪಟ್ಟಣದ ಜನತಾ ಶಿಕ್ಷಣ ಸಂಸ್ಥೆಯ ಆವರಣದಲ್ಲಿ ಅನುದಾನಿತ ಕನ್ನಡ ಮಾಧ್ಯಮ ಪ್ರಾಥಮಿಕ, ಪ್ರಫುಲ್ ಭಗವಾನ್ ಆಂಗ್ಲ ಮಾಧ್ಯಮ ಪ್ರಾಥಮಿಕ ಮತ್ತು ಪ್ರೌಢಶಾಲೆ ಹಾಗೂ ಶಾಂತಲಾ ಸಂಗೀತ ವಿದ್ಯಾಲಯ ಇವುಗಳ ಸಂಯುಕ್ತ ಆಶ್ರಯದಲ್ಲಿ ಸನ್ 2025-26ನೇ ಸಾಲಿನ ವಾರ್ಷಿಕ ಸ್ನೇಹ ಸಮ್ಮೇಳನ ಹಾಗೂ 10ನೇ ವರ್ಗದ ವಿದ್ಯಾರ್ಥಿಗಳ ಬೀಳ್ಕೊಡುವ ಸಮಾರಂಭದಲ್ಲಿ ಸಾಂಸ್ಕೃತಿಕ ಮತ್ತು ಕ್ರೀಡಾ ವಿಭಾಗಗಳ ಪಾರಿತೋಷಕ ವಿತರಣಾ ಸಮಾರಂಭದ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಸರಸ್ವತಿ ಮಾತೆಯ ಹಾಗೂ ಸಂಸ್ಥೆಯ ಸಂಸ್ಥಾಪಕರಾದ the Bhagavantappa ಕರ್ನವಾಡಿಯವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ, ಜ್ಯೋತಿ ಬೆಳಗಿಸಿ ಮಾತನಾಡಿದರು. ಇದೇ ಸಮಯದಲ್ಲಿ ಸಾಂಸ್ಕೃತಿಕ ಮತ್ತು ಕ್ರೀಡಾ ವಿಭಾಗಗಳಲ್ಲಿ ಗೆಲುವು ಸಾಧಿಸಿದ ವಿದ್ಯಾರ್ಥಿಗಳಿಗೆ ಪ್ರಶಸ್ತಿ ನೀಡಿ ಗೌರವಿಸಿದರು. ಪ್ರಾಥಮಿಕ ವಿಭಾಗದ ನಿರೀಕ್ಷಾ ಹಳಿಂಗಳಿ, ಮನೋಜ್ ಖೇತಗೌಡರ, ಪ್ರಫುಲ್ ವಿಭಾಗದ ಸಹನಾ ಹೊಸಟ್ಟಿ, ಮೊಹಮ್ಮದ ಭಗವಾನ ಸಮಗ್ರ ವೀರ ಗೃಹಿಣಿ ಪ್ರಶಸ್ತಿ ಪಡೆದರು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಕನದಾಲದ ಪೂಜ್ಯ ಮಾರುತಿ ಶರಣರು ಹಾಗೂ ಸಂಸ್ಥೆಯ ಅಧ್ಯಕ್ಷರಾದ ಭೀಮಗೌಡ ಕರ್ಣವಾಡಿಯವರು ಮಾತನಾಡಿದರು. ಇದೇ ಸಂದರ್ಭದಲ್ಲಿ CRP Mahantesh Mugalkod, TS Digrij, TB Sajane, AJ Chougala, DN Naik, ಶಿಕ್ಷಕ ಸಿಬ್ಬಂದಿ ವರ್ಗ ಹಾಗೂ ಮುದ್ದು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. KS Chougala ಸ್ವಾಗತಿಸಿದರು. ಪ್ರೀತಿ ಬನಾಜ ಹಾಗೂ ದರ್ಶನ ಡಿಗ್ರಜ್ ನಿರೂಪಿಸಿದರು. TP Kashetti ವಂದಿಸಿದರು. ವರದಿ ಹನುಮಂತ ಸನ್ನಕ್ಕಿನವರ, Nam Team ಹಾರುಗೇರಿ.
ಬೆಳಗಾವಿ ಜಿಲ್ಲೆ ರಾಯಬಾಗ ತಾಲೂಕಿನ ಸುಕ್ಷೇತ್ರ ಹಾರುಗೇರಿ ಗ್ರಾಮದ ಆರಾಧ್ಯ ದೇವತೆ ದೇವರಕೊಂಡಜ್ಜವರ ಶ್ರೀಚರಣಾರವಿಂದಕ್ಕೂ ನಮಸ್ಕರಿಸಿ, ಈ ಗ್ರಾಮದ ಎಲ್ಲ ದೇವತೆಗಳಿಗೂ ನಮಸ್ಕರಿಸಿ, ವಿದ್ಯಾದೇವತೆಯಾಗಿರ್ತಕ್ಕಂಥ ಸರಸ್ವತಿ ತಾಯಿಯ ಪಾದಾರವಿಂದ.
ಪ್ರತಿಯೊಬ್ಬ ವಿದ್ಯಾರ್ಥಿಗಳಲ್ಲಿ ಒಂದು ಜಾಣ್ಮೆ ಅನ್ನೋದು ಇದ್ದೇ ಇರುತ್ತೆ. ದಡ್ಡ ಅಂತ ಯಾರೂ ಇರೋದಿಲ್ಲ. ಆಲ್ಬರ್ಟ್ ಐನ್ಸ್ಟೀನ್ ಅವರು ಒಂದು ಮಾತು ಹೇಳ್ತಾರೆ, "Everyone is genius, everyone is genius if you judge a fish on its ability to climb a tree. If you judge a fish on its ability to climb a tree, whole life it lives that by thinking it is stupid." ಆದರೆ ಏನಾಗುತ್ತೆ ಅಂತಂದ್ರೆ, ಮಕ್ಕಳಿಗೆ ಅವರಲ್ಲಿ ಇರ್ತಕ್ಕಂಥ ಜಾಣ್ಮೆಯನ್ನು ಗುರುತಿಸಿ ಅವರಿಗೆ ಅವಕಾಶಗಳನ್ನು ಕೊಡಬೇಕಾದದ್ದು ನಮ್ಮ ಕರ್ತವ್ಯ ಆಗಿರುತ್ತೆ. ಯಾಕಪ್ಪ ಅಂತಂದ್ರೆ, ಆ ಕರ್ತವ್ಯವನ್ನು ನಿಭಾಯಿಸ್ತಕ್ಕಂಥವ್ರು ನಾವು ಶಿಕ್ಷಕರು. There are so many occupations are there in this society, but we teachers, ನಮ್ಮ ಒಂದು ವೃತ್ತಿ ಏನಿದೆ, ಒಬ್ಬ ಡಾಕ್ಟರ್ ಇರ್ತಾರೆ. If the doctor fails in operation, only single patient will die. ಒಬ್ಬ ಡಾಕ್ಟರ್ ಏನಾದರೂ ತಪ್ಪು ಮಾಡಿದ್ರಂದ್ರೆ ಒಂದು ಪೇಷಂಟ್ ಸಾಯ್ತದ. If the doctor fails, driver fails in his profession, if he is the driver of a bus, hundreds of people will die, and if he is the driver of a train, thousands of people will die. But if the teacher neglects in his profession, not one, 10, 100, thousand, lakh, crore, but the entire generation will die. ಆ ನಿಟ್ಟಿನಲ್ಲಿ ನಾವು ಶಿಕ್ಷಕರು ಏನು ಮಾಡ್ತೀವಪ್ಪ ಅಂತಂದ್ರೆ, ನಿಮ್ಮನ್ನ ಭಾವಿ ಜೀವನಕ್ಕೆ ಸಿದ್ಧಪಡಿಸ್ತಾ ಇರ್ತೀವಿ. ಅದಕ್ಕೆ ಆ ನಿಟ್ಟಿನಲ್ಲಿ ವಿದ್ಯಾರ್ಥಿಗಳಿಗೆ ಜೀವನದಲ್ಲಿ ಗುರಿ ಬಹಳ ಮುಖ್ಯ.
ಎಲ್ಲ ಮಸಿಯನ್ನ ಮಾಡಿ, ಅರಣ್ಯ ಗಿಡದಲ್ಲಿರ್ತಕ್ಕಂಥ ಲೇಖನಿಗೆ ಪೆನ್ನನ್ನ ಮಾಡಿ, ಗುರುವಿನ ಗುಣಗಾನ, ಗುರುವಿನ ಸ್ಮರಣೆ, ಗುರುವಿನ ಕೊಂಡಾಡ್ರು ಮುಗ್ಯಾಂಗಿಲ್ಲ ಅಂತ. ಸಬ್ ಧರತಿ ಕಾಗದ ಕರು, ಭೂಮಿನೆಲ್ಲ ಹಾಳೆಯಾಗಿ ಮಾಡಿ ಅಷ್ಟು ಆಗಿರ್ತಕ್ಕಂಥ ವಿದ್ಯೆ ನಮ್ಮ ಭಗವಂತಪ್ಪ ಮಹಾರಾಜರು ಬಹಳ ಕಷ್ಟಪಟ್ಟು ಯಾವ ವಿದ್ಯೆ ಸಂಸ್ಥೆಯನ್ನು ಮಾಡಿದ್ದಾರೆ ಪುಣ್ಯಾತ್ಮರೇ. ಅದರಲ್ಲಿ ಎಲ್ಲ ಮಕ್ಕಳಿಗೆ ನಾ ಕೇಳಿ, ಸರ್, ನಮ್ಮಲ್ಲಿ ಯಾವ ಶಾಲಿ ಬಸ್ಗಳು ಇಲ್ರಿ, ಅವರ ಪಾಲಕರ ತಂದು ಬಿಡ್ತಾರೋ, ನಾವೇನೂ ಇಲ್ಲಂತ. ಅವು ಯಾರು ಬಸ್ ಅನ್ರಿ, ಆ ಕಡೆ ಬ್ಯಾರೆದವ್ರು ಅವರು, ನಮ್ಮ ಸಾಲಿ ಬಸ್ ಇಲ್ಲ ಅಂತಂದ್ರೆ ನೋಡ್ರಿ ಎಷ್ಟು ಅಚ್ಚುಕಟ್ಟಾಗಿ. ಹಾಗೆ ಮಹಾತ್ಮರು ಹೇಳ್ತಾ ಇದ್ದಾರೆ, ವಿದ್ಯಾ ಹಂಗ ಬರಂಗಿಲ್ಲ, ಕಷ್ಟ ಪಡಿಬೇಕು. ಬಿದ್ದು ಓದುವುದು ನಿದ್ದೆಗಾಗಿ, ಎದ್ದು ಓದುವುದು ವಿದ್ಯೆಗಾಗಿ. ಪುಸ್ತಕ ತಲೆ ಬಡ್ಡಾಗಿ ಹಿಡ್ಕೊಂಡು ಓದ್ತನಂದ್ರ ವಿದ್ಯೆ ಆಗಂಗಿಲ್ಲ, ಅದು ನಿದ್ದೆ ಆಕೈತಿ. ನಾವು ಕಷ್ಟಪಟ್ಟಾಗಿರ್ತಕ್ಕಂಥ ಕಲಿತರನೇ ವಿದ್ಯೆ ಬರ್ತೈತೆ ವಿನಃ ತಲೆಗಿಂಬಿ ಪುಸ್ತಕ ಇಟ್ಕೊಂಡು ಮನ್ಕೊಂಡ್ರೆ ಬರಂಗಿಲ್ಲ. ಕಲಿಬೇಕು, ಛಲ ಇರ್ಬೇಕು. ನಮ್ಮ ಸರ್ ಬಹಳ ಚಂದ ಮಾತಾಡ್ರಿ, ಮುಗುಳ್ಕೊಡು ಸರ್, ಮಹೇಶ್ ಸರ್, ಅದು ಬಹಳ ಅದ್ಭುತ ಆಗಿರ್ತಕ್ಕಂಥ ಎಲ್ಲ ವಾಕ್ಯ ಕ್ರಾಸ್ ಇದ್ದು, ಕ್ರಾಸಿನಾಗ ಪ್ರಾಸ್ ಇರ್ತೈತಿ, ಆ ಪ್ರಾಸಿನಾಗ ಹೋದ್ರೆ ತ್ರಾಸ ಇರಂಗಿಲ್ಲ. ಗೊತ್ತಾಕೈತ್ರಿ ನಿಮಗೆ? ಹಾಗೆ ಮನುಷ್ಯನಾಗಿರ್ತಕ್ಕಂಥ ಜೀವನದಲ್ಲಿ ವಿದ್ಯಾವಂತನಾಗ್ಬೇಕು. ಇದೇ ಪ್ರಶಸ್ತಿ ಮಾಡ್ರಿ, ಒಳ್ಳೆಯ ಭಾಷಣಕಾರ ಪ್ರಶಸ್ತಿ ಕೊಟ್ರು, ಹೌದಿಲ್ರಿ? ಮಾತಾಡೋದು ಹಂಗ ಬರಂಗಿಲ್ಲ. ಸರಸ್ವತಿ ನಾಲ್ಗೆ ಮೇಲೆ ಇದ್ದಾಗನ ಮಾತಾಡಕ್ ಬರ್ತೈತಿಲ್ಲ, ಬರಂಗಿಲ್ಲ ಅದು.
ಕ್ರೀಡೆಗಳನ್ನು ವೃತ್ತಿಯನ್ನಾಗಿ ಮಾಡ್ಕೊಂಡಾರ. ಯಾಕಂದ್ರೆ ಈ ಕ್ರೀಡೆಗಳಲ್ಲಿ ಒಂದು ದೊಡ್ಡ ಸಾಧನೆ ಮಾಡಿದ್ರೆ ಒಂದು ಗೌರ್ಮೆಂಟ್ ಜಾಬ್ನಾಗ ರಿಸರ್ವೇಷನ್ ಸಿಗ್ತಾವು. ಅದೇ ರೀತಿ ದೊಡ್ಡ ದೊಡ್ಡ ಕಂಪ್ನಿಗಳ ಈ ಕ್ರೀಡಾಪಟುಗಳಿಗೆ ಒಂದು ಹಣ ಕೊಟ್ಟು ಅಡ್ವರ್ಟೈಸ್ ಮಾಡಿಸಿ ತಮ್ಮ ವ್ಯಾಪಾರ ಹೆಚ್ಚಿಸ್ಕೋತಾವೆ. ಅದಕ್ಕಾಗಿ ಏನಾಯ್ತಂದ್ರೆ ಈಗ ಜಯ ಒಂದೇ ಮುಖ್ಯ ಆಗೈತೆ ಕ್ರೀಡಾಪಟುಗಳಿಗೆ. ಮತ್ತು ಅವರಲ್ಲಿ ಈಗ ಕ್ರೀಡಾ ಮನೋಭಾವನೆ ಇಲ್ಲ. ಆದ್ರೆ ಇಂಥ ಪರಿಸ್ಥಿತಿ ಒಳಗೆ ಕೆಲವೊಂದು ಕ್ರೀಡಾಪಟುಗಳು ತಮ್ಮ ಕ್ರೀಡಾ ಮನೋಭಾವನೆಯಿಂದ ಭಾಗವಹಿಸಿ ಆ ಒಂದು ಕ್ರೀಡೆಯಲ್ಲಿ ಗೆಲ್ಲದಿದ್ದರೂ ಸಹ ಒಂದು ಜನರ ಮನಸ್ಸು ಗೆದ್ದಾರೆ. ಅಂತ ಕೆಲವೊಂದು ಕ್ರೀಡಾಪಟುಗಳ ಒಂದು ಉದಾಹರಣೆ ಹೇಳ್ತೇನೆ. ಮೊದಲನೇದಂದ್ರೆ ಜರ್ಮನಿಯ ಲೂಸ್ ಲಾಂಗ್ ಅಂತೇಳಿ ಒಬ್ಬ ಕ್ರೀಡಾಪಟು. 1936 ಬರ್ಲಿನ್ನಾಗ ಒಲಿಂಪಿಕ್ಸ್ ನಡೆದಿರ್ತೈತಿ. ಆ ಒಂದು ಬರ್ಲಿನ್ ಒಲಿಂಪಿಕ್ಸ್ನಾಗ ಲೂಸ್ ಲಾಂಗ್ ಒಬ್ಬ ಲಾಂಗ್ ಜಂಪ್ ಒಂದು ಪ್ಲೇಯರ್ ಅವ. ಅವನ ಎದುರಾಳಿ ಯಾರಂದ್ರೆ ಅಮೆರಿಕದ ಜೆಸ್ಸಿ. ಆಗ ಅವ ಲೂಸ್ ಲಾಂಗ್ ಇದ್ದವ ತನ್ನ ಎದುರಾಳಿಗೆ ಒಂದು ಟಿಪ್ಸ್ ಕೊಡ್ತಾನು. ಏನಂದ್ರೆ ಅವನ ಎದುರಾಳಿಗೆ ಟಿಪ್ಸ್ ಕೊಟ್ಟ ಒಂದು ಗೋಲ್ಡ್ ಮೆಡಲ್ ತನ್ನ ಎದುರಾಳಿ ಗೆಲ್ಲುವಾಗ ಮಾಡ್ತಾನೆ. ಏನಾಗಿತ್ತಂದ್ರೆ ಜೆಸ್ಸಿ ಇದ್ದವ ಲಾಂಗ್ ಜಂಪ್ ಮಾಡುವಾಗ ಮೊದಲು ಎರಡು ಪ್ರಯತ್ನದಾಗ ಅವ ಫೌಲ್ ಗೇರಿ ತುಳ್ದ ಫೌಲ್ ಮಾಡಿರ್ತಾನೆ. ಇನ್ನು ಅವ ಲಾಸ್ಟ್ ಒಂದು ಚಾನ್ಸ್ ಉಳಿದಿರತಿ. ಆಗ ಅವನ ಎದುರಾಳಿ ಲೂಸ್ ಲಾಂಗ್ ಇದ್ದವ ಏನು ಮಾಡ್ತಾನೆ, ಜೆಸ್ಸಿ ಹತ್ರ ಹೋಗಿ, ಒಂದು ಟಿಪ್ಸ್ ಕೊಡ್ತಾನೆ. ಏನಂದ್ರೆ, ನೀ ಪಾಲ್ ಗೇರಿಗಿಂತ ಒಂದು 3-4 ಇಂಚ್ ಹಿಂದಿಂದ ಜಂಪ್ ಮಾಡು. ಯಾಕಂದ್ರೆ ನೀ ಎಲ್ಲರಿಗಿಂತ ಹೆಚ್ಚಿಗೆ ಸುಮಾರು ಒಂದು ಫೂಟ್ಗಿಂತ ಹೆಚ್ಚು ಲಾಂಗ್ ಜಂಪ್ ಮಾಡ್ತದಿ. ಅದಕ್ಕೆ ನೀವು 2-3 ಇಂಚ್ ಹಿಂದೆ ಸರ್ದು ನೀ ಒಂದು ಜಂಪ್ ಮಾಡ್ರೆ ನಿನಗೇನು ಸಮಸ್ಯೆ ಆಗಂಗಿಲ್ಲ ಅಂತ ಹೇಳಿ ಒಂದು ಅವಾಗ ಒಂದು ಧೈರ್ಯ ಹೇಳ್ತಾನೆ, ಒಂದು ಮೋಟಿವೇಶನ್ ಮಾಡ್ತಾನು. ಯಾಕಂದ್ರೆ ಪ್ರತಿಯೊಂದು ಸ್ಪರ್ಧೆದಾಗ ಏನಾಕೈತಿ, ಎಲ್ಲರೂ ಒಂದು ಟೆನ್ಷನ್ದಾಗ ತಪ್ಪು ಮಾಡ್ತಿರ್ತಾರೆ, ಅವ್ರಿಗೆ ಗೊತ್ತಿರಂಗಿಲ್ಲ. ಆಗ ಅವ ಲೂಜ್ಲಾಂಗ್ ಒಂದು ಸಲಹೆ ಕೊಟ್ಟಿದ್ದಾನ, ಜೆಸ್ಸಿ ಒಂದು ಅದನ್ನು ಪಾಲನೆ ಮಾಡಿ ಆ ಸ್ಪರ್ಧೆದಾಗ ಗೋಲ್ಡ್ ಮೆಡಲ್ ಪಡಿತಾನು. ಅದೇ ರೀತಿ ಅವನು ಸಲಹೆ ಕೊಟ್ಟಂತ ಲೂಸ್ ಲಾಂಗ್ ಒಂದು ಸಿಲ್ವರ್ ಮೆಡಲ್ ಪಡಿತಾನು. ಅದಕ್ಕೆ ವಿದ್ಯಾರ್ಥಿ ನೋಡಿ, ಲೂಸ್ ಲಾಂಗ್ ಇದ್ದವ ಅಕಸ್ಮಾತ್ ಅವ್ನು ಸಲಹೆ ಕೊಡ್ತಾನೆ, ಅವಾಗ ಗೋಲ್ಡ್ ಮೆಡಲ್ ಬರ್ತಿತ್ತು. ಆದ್ರೆ ಅವ ಕ್ರೀಡಾ ಮನೋಭಾವನೆಯಿಂದ ಏನು ಮಾಡಿರ್ತಾನೆ, ಎದುರಾಳಿಗೆ ಒಂದು ಸಲಹೆ ಕೊಟ್ಟ ಅವ ಒಂದು ಎದುರಾಳಿ ಗೆಲ್ಲುವಂಗೆ ಮಾಡಿದ. ಅದೇ ರೀತಿ ಅವ ಒಂದು ಈಗಿನ ಒಂದು ಜನರಿಗೆ ಮಾದರಿ ಆದ. ಇನ್ನು ಮಕ್ಕಳು, ನೀವು ಎಲ್ಲ ಕ್ರೀಡೆಗಳಲ್ಲಿ ಭಾಗವಹಿಸ್ಬೇಕಾದ್ರೆ ಕ್ರೀಡಾ ಮನೋಭಾವ ಭಾಗವಹಿಸಿ ಮತ್ತು ನ್ಯಾಯಸಮ್ಮತವಾಗಿ ಗೆಲುವು ಪಡಿ. ಮತ್ತು ನೀವು ಗೆಲುವು ಆಕಸ್ಮಿಕವಾಗಿರಬಾರ್ದು, ಅದು ಚಿತ್ತವಾಗಿರ್ಬೇಕು. ಅಂದ್ರೆ ಅದು ಅದೃಷ್ಟದ ಅಥವಾ ಆಕಸ್ಮಿಕ ಗೆಲುವಾಗಿರಬಾರ್ದು, ಅದು ನಿಮ್ಮ ಪ್ರಯತ್ನದ ಗೆಲುವಾಗಿರ್ಬೇಕು. ಮತ್ತು ಗೆದ್ರೆ ಅಷ್ಟಕ್ಕೆ ಬಿಡಬಾರ್ದು, ಹೆಚ್ಚಿನ ಪ್ರಯತ್ನ, ಹೆಚ್ಚಿನ ಗೆಲುವು ಗೊತ್ತಿದ್ದು ನೀವು ಸುಮ್ಮನಿದ್ರೆ ಅದು ನಿಮ್ಮ ನಿಜವಾದ ಸೋಲ. ಇನ್ನು ಅದಕ್ಕೆ ನಿರಂತರ ಪ್ರಯತ್ನ ಮಾಡ್ಕೋತಿರ್ಬೇಕು. ಇಷ್ಟಕ್ಕೆ ನಮ್ಗೆ ಗೆದ್ದದು ಸಾಕಂತೇಳಿ ಬಿಟ್ಟರೆ ನೀವು ಸೋಮಾರಿಗಳಾಗ್ತೀರಿ. ಅದೇ ರೀತಿ ಅದಕ್ಕೆ ಹೆಚ್ಚಿನ ಪ್ರಯತ್ನ ಮಾಡ್ಕೋತಿರ್ಬೇಕು.